ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆತದೆ ಫಸ್ಟ್ ಕಣ್ಣು ಕಾಣ್ತಿರಲಿಲ್ಲ ರಾತ್ರಿ ಅವತ್ತು ತಡಕಾಡ್ತಿದ್ದೆ ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ ನನಗೂ ಬ್ಯಾಕ್ ಪೇನ್ ಇತ್ತು ಒಂದು ವರ್ಷ ಆಯ್ತು ಒಂದು ವರ್ಷದಿಂದ ಯಾವ್ದೋ ತೊಂದರೆ ಇಲ್ಲ ನನಗೆ ನಾನು ಗಂಗೋತ್ರದಿಂದ ಬಂದದ್ದು ಓಂ ನಮಃ ಶಿವಾಯ ಸಮಸ್ತ ವೀಕ್ಷಕರಿಗೆ ಸಸ್ಯಮೃತ ರಮೇಶ್ ಮಾಡೋ ನಮಸ್ಕಾರಗಳು ಸ್ನೇಹಿತರೆ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ತುಂಬ ಸರಳವಾದ ಮನೆ ಮದ್ದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ ಸೊ ಇದು ನಿಮಗೂ ಕೂಡ ಇಷ್ಟವಾಗಿದೆ ಈ ಒಂದು ಮನೆ ಮದ್ದನ್ನು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಈ ವಿಷಯ ನಾನು ಹೇಳ್ಕೊಡೋದಕ್ಕೆ ತುಂಬ ಸಂತೋಷವಾಗ್ತಾ ಇದೆ ಸ್ನೇಹಿತರೆ ಇವತ್ತು ಜಠರದಲ್ಲಿ ಮತ್ತು ಹೊಟ್ಟೆನಲ್ಲಿ ನೀರು ತುಂಬಿಕೊಂಡಿರುತ್ತೆ ಅಂತ ಹೇಳ್ತಾರಲ್ಲ ಹೊಟ್ಟೆಯಲ್ಲಿ ನೀರು ತುಂಬಿಕೊಂಡಿದೆ ಮತ್ತು ಜಠರದಲ್ಲಿ ನೀರು ತುಂಬಿಕೊಂಡಿದೆ ತುಂಬ ಹೊಟ್ಟೆ ನೋವು ಬರ್ತಾಯಿದೆ ಅಂತ ಸಮಸ್ಯೆ ಅತಿ ಹೆಚ್ಚಾಗಿ ಕಾಡ್ತಕ್ಕಂಥ ಒಂದು ಸಮಸ್ಯೆ ಆಗಿದೆ ಸ್ನೇಹಿತರೆ ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇವತ್ತು ಒಂದು ಸರಳವಾದ ಎಲ್ಲೂ ಹೋಗಿ ದುಡ್ಡನ್ನು ತಂದು ಖರ್ಚು ಮಾಡದೆ ಈ ಒಂದು ಸಮಸ್ಯೆಯಿಂದ ಯಾವ ರೀತಿ ದೂರ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಸಸ್ಯಮೃತ ಪಾರಂಪರಿಕ ನಾಟಿ ಮನೆಮದ್ದು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಸ್ನೇಹಿತರೆ ಏನಕ್ಕೆ ಅಂತಂದರೆ ತುಂಬ ಸರಳವಾದ ಮನೆ ಮದ್ದನ್ನು ತಿಳಿಸ್ಕೊಡ್ತಾ ಬರ್ತಾಯಿದ್ದೀನಿ ಇವತ್ತು ಜಠರದಲ್ಲಿ ಮತ್ತು ಹೊಟ್ಟೆಯಲ್ಲಿ ತುಂಬ್ಕೊಂಡಿರ್ತಕ್ಕಂಥ ನೀರನ್ನು ಯಾವ ರೀತಿ ಸುಲಭವಾಗಿ ತುಂಬ ಸರಳವಾದ ಔಷಧಿಯನ್ನು ಬಳಸಿ ಸರಳವಾದ ಮನೆಮದ್ದನ್ನು ಬಳಸಿ ಯಾವ ರೀತಿ ತೆಗಿಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಒಂದು ಗ್ಲಾಸ್ ಗೋಮೂತ್ರವನ್ನು ತೆಗೆದುಕೊಳ್ಳಿ ಆ ಗೋಮೂತ್ರಕ್ಕೆ ಏನು ಮಾಡಬೇಕಂದ್ರೆ ಒಂದು ಚಮಚ ಅರಳೆಣ್ಣೆಯನ್ನು ಹಾಕಬೇಕು ಸಾಮಾನ್ಯವಾಗಿ ಆ ಗೋಮೂತ್ರದ ಒಂದು ಪರಿಶುದ್ಧತೆ ಮತ್ತು ಔಷಧಿ ಗುಣ ನೀವು ತಿಳ್ಕೋಬೇಕು ಸ್ನೇಹಿತರೆ ಅದರಲ್ಲಿ ಎಂಥ ಅದ್ಭುತವಾದ ಔಷಧಿ ಗುಣ ಇದೆ ಅಂತಂದರೆ ಕ್ಯಾನ್ಸರ್ ರೋಗವನ್ನು ಕೂಡ ಗುಣಪಡಿಸ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿ ಈ ಗೋಮೂತ್ರಕ್ಕಿದೆ ಸ್ನೇಹಿತರೆ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು ಗೋಮೂತ್ರ ಕೆಲವರು ಬಳಸೋದಿಕ್ಕೆ ತುಂಬ ಹಿಂದು ಮುಂದೆ ನೋಡ್ತೀರಾ ಇದರ ಒಂದು ಅದ್ಭುತವಾದ ಔಷಧಿ ಗುಣವನ್ನು ನೀವು ತಿಳ್ಕೋಬೇಕು ಸ್ನೇಹಿತರೆ ಒಂದು ಗ್ಲಾಸ್ ಗೋಮೂತ್ರದ ಜೊತೆಗೆ ಒಂದು ಚಮಚ ಅರಳೆಣ್ಣೆ ನಲವತ್ತು ದಿವಸ ಒಂದು ಮಂಡ್ಲ ಅಂದರೆ ನಲವತ್ತು ದಿವಸ ಸೇವಿಸಿದ್ದೆ ಆದರೆ ಜಠರದಲ್ಲಿ ಮತ್ತು ಹೊಟ್ಟೆನಲ್ಲಿ ತುಂಬಿಕೊಂಡಿರ್ತಕ್ಕಂಥ ನೀರು ಹೊಟ್ಟೆ ಉಬ್ರಾಣೆ ಬರೋ ಅಂಥದ್ದು ಮತ್ತು ಹೊಟ್ಟೆ ಊದ್ಕೊಳ್ಳೋ ಅಂಥದ್ದು ಹೊಟ್ಟೆ ನೋವು ಬರೋವಂಥ ಸಮಸ್ಯೆ ಏನಿದೆ ಸಂಪೂರ್ಣವಾಗಿ ಶಮನವಾಗ್ತದೆ ಸ್ನೇಹಿತರೆ ಇದನ್ನು ನೋಟ್ ಮಾಡಿಕೊಳ್ಳಿ ಇದನ್ನು ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ ಸ್ನೇಹಿತರೆ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು ದೂರ ದೋಷ ಹತ್ತಿರ ದೋಷ ಮತ್ತು ಕಣ್ಣಿನ ಪೊರೆ ಸಮಸ್ಯೆ ಇರ್ತಕ್ಕಂಥವ್ರು ಶ್ರೀ ಶಿವಾನಂದ ಆಶ್ರಮ ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೆಲ್ಮಂಗ್ಲ ಇಲ್ಲಿ ಭಾನುವಾರ ಸಂಪರ್ಕಿಸಬಹುದು ಮತ್ತು ಉಳಿದ ಎಲ್ಲ ದಿನಗಳಲ್ಲೂ ಕೂಡ ಬೆಳಗ್ಗೆ ಆರು ಗಂಟೆಯಿಂದ ಏಳುವರೆವರೆಗೆ ತೋಟದ ಗುಡ್ದಳ್ಳಿನಲ್ಲಿ ಈ ಒಂದು ಔಷಧಿ ಹನಿಗಳನ್ನು ಹಾಕಲಾಗ್ತದೆ ಸಮಸ್ಯೆ ಇರ್ತಕ್ಕಂಥವ್ರು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಇಲ್ಲಿ ಬಂದು ಕಂಡ್ಕೋಬೋದು ನಮಸ್ಕಾರ ಸ್ನೇಹಿತರೆ